ಎಲ್ಲ ನಮ್ಮ ಶರಣ ಬಾಂಧವರಿಗೂ ಶರಣು ಶರಣಾರ್ಥಿ. ಇವಾಗ ನಮ್ಮೂರಿನಿಂದ ಬಸವ ಕಲ್ಯಾಣಕ್ಕೆ, ನಮ್ಮೂರದಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಬಸವ ಕಲ್ಯಾಣ್. ಬಸವ ಕಲ್ಯಾಣದಲ್ಲಿರುವ ವಿಷಯ ಸ್ವಲ್ಪ ತಿಳಿದುಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಕೊನೆಯವರೆಗೂ ನೋಡಿ.
ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ.
ಹಂಗೂ ಸೆಲ್ಫಿ ತೆಕ್ಕೋತ 30 ಕಿಲೋಮೀಟ್ರ್ ಬಂದೀವಿ. ಇನ್ನೊಂದು 5 ಕಿಲೋಮೀಟರ್ ದೂರದಲ್ಲಿ ಬಸವ ಕಲ್ಯಾಣ್.
ವಚನ ಹಾಡುವ ಭಾವ ತುಂಬಿ, ವಚನ ಹಾಡುವ ಗುಣವಯನಗೆ ಹರಿಸಯ್ಯ, ಗುಣವಯನಗೆ ಹರಿಸಯ್ಯ. ಬಸವ ನಿನ್ನ ಸೇವೆ ಮಾಡುವ,
ಇದು ಬಂಗ್ಲಾದಲ್ಲಿರುವ ಬಸವಣ್ಣನವರ ದ್ವಾರ ಕಮಾನ್.
ಸೇವೆ ಮಾಡುವ
ನೈಟ್ ಹೊತ್ತಿನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ.
ನೀಡಯ್ಯ, ಮನವಯನಗೆ ನೀಡಯ್ಯ. ಭಕ್ತಿಯಿಂದ ಭಜಿಸುವಂಥ, ಭಕ್ತಿಯಿಂದ ಭಜಿಸುವಂಥ ಭಾಗ್ಯ.
ಒಬ್ಬ ಮನುಷ್ಯರಿಗೆ 20 ರೂಪಾಯಿ. ಒಂದು ಬೈಕ್ ಪಾರ್ಕಿಂಗ್ಗೆ 15 ರೂಪಾಯಿ, ಕಾರ್ ಇರ್ಬೋದು 20 ರೂಪಾಯಿ ಅಷ್ಟೇ. ಗೇಟಿಂದ ಒಳಗೆ ಬಂದ ತಕ್ಷಣ ರೈಟಲ್ಲಿರುವ ಎಲ್ಲ ಶರಣರ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಇನ್ನೂ ಸ್ಥಾಪನೆ ಮಾಡುತ್ತಿದ್ದಾರೆ, ನೋಡೋಣ ಬನ್ನಿ.
ಸತ್ಯರೂಪವ ನಿತ್ಯ ನೋಡುವ ನೇತ್ರಗಳನ್ನು ನೀಡಯ್ಯ.
ಒಳಗೇನೇನು ನೋಡಕ?
ಎಲ್ಲ ಮಾಚಯ್ಯನ ಮೂರ್ತಿ ಹಾಗೂ ಅಕ್ಕ ಮಹಾದೇವ ಮೂರ್ತಿ, ಎಲ್ಲ ದೇವರುಗಳ ಮೂರ್ತಿ ಇದೆ.
ಅಲ್ಲೋಗಿ ನೋಡೋಣ, ನೋಡೋಣ.
ಮುಂದಿನ ವಿಡಿಯೋದಲ್ಲಿ ಎಲ್ಲ ಒಳಗಡೆ ಮೂರ್ತಿಗಳು ನೋಡೋಣ ಬನ್ನಿ.
ನಮ್ಮ ಕೈಲಾಸರು ಎಲ್ಲ ಮಾಹಿತಿ ಕೊಡ್ಲತ್ತಾರ. ಎಲ್ಲಿಂದ ಬರ್ತೀರಿ ಎಲ್ಲ ಟಿಕೆಟ್ ತೆಗಿಸ್ಬೇಕು. ಬೈಕ್.
ಈ ಸ್ಥಳಕ್ಕೆ ಬಂದ್ರೆ ಸ್ವರ್ಗ, ಸ್ವರ್ಗ.
ಸ್ವರ್ಗ ಬಂದ.
ಬಂದಾಗೆ ಅನಿಸ್ತದೆ. ಜೀವನ ಅರ್ಧ.
ಮುಕ್ತಿ ಮುಕ್ತಿ ಪಡೆಯುತ್ತದೆ.
ಮುಕ್ತಿ ಪಡೆಯುತ್ತೆ ನೋಡಿ ಆರಾಮ. ಇಲ್ಲಿ ಏನಿಲ್ಲ, ಒಬ್ಬರ ಮನುಷ್ಯ 20 ರೂಪಾಯಿ ಟಿಕೆಟ್ ಅದ. ಬೈಕ್ ತಂದ್ರೆ 10 ರೂಪಾಯಿ ತೊಗೋತಾರ, ಕಾರ್ ಅದು ಬಂತು 20 ರೂಪಾಯಿ ಪಾರ್ಕಿಂಗ್.
ನಿಮಗೆ ಯಾವುದೇ ಜೀವನದಲ್ಲಿ ಟೆನ್ಷನ್ ಇದ್ರೆ ಮೂರು ಬಟ್ಟಿ ಬತ್ತಿ ಹಚ್ಕೊಂಡು ಇಲ್ಲಿ ಬಂದು ಪ್ರಾರ್ಥನೆ 2 ನಿಮಿಷ ಮಾಡಿದ್ರೆ ನಿಮಗೆಲ್ಲ ತೃಪ್ತಿ ಸಿಗ್ತದೆ. ಜೈ ಬಸ್.
ನೋಡೋಣ ಯಾವ ಮೂರ್ತಿ ಏನು ಸುದ್ದಿ ಎಲ್ಲ ಎಲ್ಲ ಡೀಟೇಲ್ ಆಗಿ ಹೇಳ್ತೀವಿ. ನೀವು ಎಲ್ಲಿಂದ ಬರ್ತೀರಾ ನೋಡ್ಬೇಕು ಇವೆಲ್ಲ. ಅಪ್ಪ ಈಗ ಗವಿ ಒಳಗೆ ಹೊಳತಿಲ್ ಬಂಡಪ್ಪನನ್ನ ಇಲ್ಲಿ ಕೈಲಾಸರರ ಮಾಹಿತಿ ಕೊಡ್ತಾರೆ ಪ್ರತಿಯೊಂದು.
ಈಗ ಕಟ್ಟಿರೋ ಗವಿ ಇದೆ ಇದು. ಇಲ್ಲಿ ಒಳಗಡೆ ನೋಡೋಣ ಬನ್ನಿ.
ಇವಾಗೆಲ್ಲ ಹೊಸ ಹೊಸ ರೆಡಿ ಆಲತ್ತದು, ಪೂರಾ ಪ್ಯೂರ್ ಆಗಿ ರೆಡಿ ಆಮಕ್ ನೋಡಪ್ಪ.
ಇದು ಎಂಟ್ರಿ ಪ್ಲೇಸು.
ಎಂಟ್ರಿ ಪ್ಲೇಟ್ ಇಲ್ಲಿಂದ ಹೋಗ್ಬೇಕು. ಇಲ್ಲಿ ನೋಡ್ರಿ, ಒಳಗೆಲ್ಲ ಎ ಸಿ ಇರೋದು ಚೌರಸ್ತಲ್ಲಿ. ಇಲ್ಲಿ ಎ ಸಿ ಇದ್ದಪ್ಪಲೆ ಎಲ್ಲ ಇಲ್ಲಿ ನೋಡ್ರಿ, ಲೈಟ್ ಗೀಟ್ ಎಲ್ಲ ಎ ಸಿ ಏನು ಬೇಕಾಗಿಲ್ಲ ನಿಮ್ಗೆ.
ಇದು ಶ್ರೀಮತಿ ನೀಲಮ್ಮ ತಾಯಿಯ ಮೂರ್ತಿ ಇದು.
ನೀರಮ್ಮ ತಾಯಿ ಮೂರ್ತಿ. ಫಸ್ಟ್ ಬಂದಾಗ ನೀರಮ್ಮ ತಾಯಿ ಮೂರ್ತಿನೇ ನೋಡಬೇಕು ನೋಡಿ.
ಈಗ ಸೀದಾ ಈಗ ಎಂಟ್ರೆನ್ಸ್ ಒಳಗಡೆ.
ಈಗ ಒಳಗಡೆ ಇಲ್ಲಿಂದ.
ಈಗ ಇಲ್ಲಿ ಎಸಿ ಜರೂರತ್ತಿಲ್ಲ. ಎಸಿ ಹಳಿ ಕಾಲದ ಎಸಿ.
ಸೇಮ್ ಎ ಸಿ ಇದ್ದಪ್ಪಲೆ ಒಳಗೆ. ಇದು ಮುಂದೆ ಯಾವ ಎ ಸಿ ಇಲ್ಲ, ಏನಿಲ್ಲ.
ಇದು ಅಲ್ಲಮ ಪ್ರಭು ಅವರ ಮೂರ್ತಿ ಇದು.
ಅಲ್ಲಮ ಪ್ರಭು ಮೂರ್ತಿ ಇದು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಮೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಮ ಪ್ರಭು ಅಂತ. ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿ ಕೆಳಗಡೆ ಪೂರ ಬೋರ್ಡ್ ಇದೆ, ಅವ್ರ ವಚನ ಎಲ್ಲ ಇದೆ ಇಲ್ಲಿ. ಮತ್ತು ಈಗ ನೆಕ್ಸ್ಟ್
ಎಂಟರಿಂಗ್ ಫಸ್ಟ್.
ಮತ್ತು ಒಳಗಡೆ ವಿಶ್ವಗುರು ಬಸವಣ್ಣನವರ ಗವಿ ಇದು. ಮೂರ್ತಿ ನೋಡ್ರಿ, ಇಲ್ಲಿ ಒಂದು ಮೂರ್ತಿ ಕೂಡಿದ್ದಾರೆ.
ಒಳಗಡೆ ಗವಿ ಒಳಗಡೆ ವಿಶ್ವಗುರು ಬಸವಣ್ಣನವರ ಮೂರ್ತಿ ಇದೆ ಇಲ್ಲಿ.
ಗವಿ ಒಳಗಿನ ವಿಶ್ವಗುರು ಬಸವಣ್ಣನವರ ಮೂರ್ತಿ ಇದು ನೋಡ್ರಿ. ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕಾಮಗಾರಿಕೆ ಚಾಲು ಇದೆ. ಕೂಡೋದಕ್ಕೆ ಸ್ಥಳ, ಎಷ್ಟು ಜನ ಬಂದರು, ಫ್ಯಾಮಿಲಿ ಬಂದರು ಕೂಡ್ಬೋದು. ಈ ಕಡೆ ಈ ಕಡೆ ರಾತ್ರಿ ಬಂದರು ಮುಂಜಾನೆ ಬಂದರು ಹಿಂಗೆ ಇರ್ತದೆ ಇಲ್ಲಿ, <laughs> ಗೊತ್ತಾಗಲ್ಲ.
ಗೊತ್ತಾಗುತ್ತೆ ಇಲ್ಲಿ. ಪ್ರತಿ ಬಾರಿ ಇಲ್ಲೇ ಬರ್ತೀರ ನೀವು.
ಬೀದರ್ಗೆ ಬಂದಾಗ ಬಸವ ಕಲ್ಯಾಣ ಬರೋದು ಮರಿಬೇರೆ ಯಾರೇ ಆಗ್ರಿ. ಬೀದರ್ಗೆ ಬಂದಲೇ ಬಸವ ಕಲ್ಯಾಣ ಬಂದು ಬಸವಣ್ಣನವ್ರ ಮೂರ್ತಿ ನೋಡಿ, ಈ ಗವಿಯಲ್ಲಿ ಇರುವ ಶರಣರ ಪ್ರತಿಯೊಬ್ಬ ಶರಣರ ಮೂರ್ತಿಯನ್ನು ನೋಡ್ರಿ.
ನಿಮ್ಮ ಕಣ್ಣಿಂದ 12ನೇ ಶತಮಾನ ಇನ್ನೊಂದು ಸರ್ತಿ ನೋಡ್ದಂಗಾಗುತ್ತದೆ.
ಹಾಂ.
ಇಲ್ಲ. ಫೋರ್ತ್ ಮೂರ್ತಿ is left.
ಇದು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಮೂರ್ತಿ ಇದು.
ಚನ್ನ ಬಸವಣ್ಣನವರ ಮೂರ್ತಿ.
ಇವರು ಲಿಂಗಾಯತ ಧರ್ಮ ಸಂಸ್ಕಾರದ ಗರ್ಭಲಿಂಗಧಾರಣೆ ಪ್ರಥಮದಲ್ಲಿ ಪಡೆದವರು.
ಇನ್ನು ಇಲ್ಲಿ ಕಾಮಗಾರಿಕೆ ಚಾಲು ಅದ. ಇಲ್ಲೊಂದು ಮೂರ್ತಿ ಕೂಡ ಇದೆ, ಯಾರ ಮೂರ್ತಿ ಅಂತ ಗೊತ್ತಿಲ್ಲ.
ಈಗ ಇಲ್ಲೊಂದು.
ಇನ್ನೊಂದು 4-5 ತಿಂಗಳ ಒಳಗಡೆ ಕೂಡ್ತದೋ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ, ಇನ್ನ ಕಂಪ್ಲೀಟ್ ಆಗಿಲ್ಲ.
ಇಲ್ಲಿ ಜಗನ್ಮಾತಾ ಅಕ್ಕ ಮಹಾದೇವಿಯವರ ಮೂರ್ತಿ.
ಅಕ್ಕ ಮಹಾದೇವಿಯವರ ಮೂರ್ತಿ 12ನೇ ಶತಮಾನದ, ನೋಡ್ಬೋದು ನೀವೆಲ್ಲ.
ಇವರು ದೇವರೇ ತನ್ನ ಪತಿ ಎಂದು ಭಾವಿಸಿ ಧರ್ಮಗುರು ಬಸವಣ್ಣನವರ ಕರುಣೆಯ ಕಂದಳಾಗಿ ಪ್ರಭುದೇವರಿಂದ ಜಗದಕ್ಕನೆನಿಸಿಕೊಂಡು ಕದಳಿಯಲ್ಲಿ ಬಯಲಾದವರು. ಜನ್ಮಸ್ಥಳ.
ಮತ್ತು ನೆಕ್ಸ್ಟ್ ಇನ್ನೂ ಮೂರ್ತಿ ಕೂಡ ಇದೆ. ಎಲ್ಲ ಅನೇಕ ಶರಣರ ಮೂರ್ತಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನು ಒಂದು ಒಂದು ಕಂಪ್ಲೀಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ಮಡಿವಾಳ ಮಾಚಿದೇವರ ಮೂರ್ತಿ.
ಮಡಿವಾಳ ಮಾಚಿ ದೇವರ ಮೂರ್ತಿ ಇದು, ನೋಡ್ಬೋದು ನೀವೆಲ್ಲ. ಬಸವ ಕಲ್ಯಾಣಕ್ಕೆ ಬಂದಾಗ ಇಲ್ಲಿ ನೋಡ್ಕೊಂಡೆ ಅವ್ರಿಗೆ ಅಪ್ಪಿ ತಪ್ಪಿ ಹಂಗೆ ಹೊಲಕ್ಕೆ ಹೋಗ್ಬರ್ರಿ.
ಇದರ ಲೆಫ್ಟ್ ಸೈಡಿಗೆ ಬಸವಯೋಗಿ ಸಿದ್ದರಾಮೇಶ್ವರ ಮೂರ್ತಿ.
ಎದುರುಗಡೆ ಸಿದ್ದರಾಮೇಶ್ವರ ಮೂರ್ತಿ, ಸಿದ್ದರಾಮೇಶ್ವರ ಮೂರ್ತಿ. ಇನ್ನೂ ಅನೇಕ ಶರಣರ ಮೂರ್ತಿ ಇವೆ, ಇನ್ನು ನಿರ್ಮಾಣವಾಗಲಿವೆ.
ಈಗ ಇಲ್ಲಿ ಇನ್ನೊಂದು ಮೂರ್ತಿ ಆಗಬಹುದಿದೆ.
ಇಲ್ಲೊಂದು ಮೂರ್ತಿನ ಕಾಮಗಾರಿಕೆ ಚಾರು ಇದೆ, ಇನ್ನ ನೋಡಬಹುದು ನೀವು. ಇನ್ನು ಹೆಚ್ಚಿನ ಮೂರ್ತಿಗಳು ಇಲ್ಲಿ.
ಈಗ ಇದು ಎಕ್ಸಿಟ್.
ಎಕ್ಸಿಟ್ ಇಲ್ಲಿಂದ ಹೊರಗಡೆ. ಇನ್ನು ಅನೇಕ ಶರಣರ ಮೂರ್ತಿ ಇನ್ನ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗುವುದಿದೆ. ನೀವು ಬಂದ ಇದು ಬಸವಣ್ಣನ ಎಕ್ಸಿಟ್ ಗೇಟ್.
ಇದು ಇದು
ಅನೇಕ ಶರಣರ ಮೂರ್ತಿ ಇನ್ನ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗುವುದು ಇದೆ. ಆಮೇಲೆ ನೀವು ಬಂದಾಗ ನೋಡ್ಬೋದು, ಕಣ್ಣಿಂದ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಬೀದರ್ಗೆ ಬಂದಾಗ ಬಸವ ಕಲ್ಯಾಣ ಬಂದು ಹೋಗ್ಬೇಕು, ಪುಣ್ಯಕ್ಷೇತ್ರ. ಇವಾಗ ಒಳಗಿಂದ ಗವಿಯಿಂದ ಹೊರಗಡೆ ಬಂದಾಗ
ಫೀಟ್ ಅಡಿ ಎತ್ತರದಲ್ಲಿರುವ ಬಸವಣ್ಣನವರ ಮೂರ್ತಿ ನೋಡಕ್ಕೆ ಹೋಗೋಣ.
ಮಡಿವಾಳ ಮಾಚಿ ದೇವರ ಮೂರ್ತಿ, ಚೆನ್ನಮ್ಮ ಮೂರ್ತಿ, ಎಲ್ಲ ಶರಣರ ಮೂರ್ತಿ. ಈ ಕಡೆ ಮೇಲೆ ಬಸವಣ್ಣನವರ ಮೂರ್ತಿ. 12ನೇ ಶತಮಾನದ ಎಲ್ಲ ಶರಣರ ಮೂರ್ತಿ ನೋಡಬಹುದು. ಈ ಕಡೆ ಎಲ್ಲರ ಮೇಲೆ ಬಸವಣ್ಣನವರ 108 ಅಡಿ.
ಎತ್ತರದ ಮೂರ್ತಿ. ಹಲವಾರು ಶರಣರ ಮೂರ್ತಿ ಇಂದ ಪ್ರಾರಂಭವಾಗುತ್ತೆ. ಮೇಲೆ 108 ಅಡಿ ಬಸವಣ್ಣನವರ ಮೂರ್ತಿ.
ಭಜಿಸುವಂಥ ಭಕ್ತಿಯಿಂದ ಭಜಿಸುವಂಥ ಭಾಗ್ಯವೆನಗೆ ತೋರಯ್ಯ. ಕಾಮ ತೊರೆದು ನಿಷ್ಕಾಮನಾಗುವ, ಕಾಮ ತೊರೆದು
ನಮಗೆ ಇವು ನೀರೇ ಅಮೃತ ತೀರ್ಥ. ಎಲ್ಲ ಇವು ನೀರಿಂದ ಮೈ ಮೇಲೆ ಹಾಕೊಂಡ್ರೆ ನಮ್ಮ ಜೀವನ ಪಾವನ.
ಸತ್ಯ ರೂಪವ ನಿತ್ಯ ನೋಡುವ, ಸತ್ಯ
ಬಸವಣ್ಣನವರ ಅಮೃತ ನೀರು. ಇಲ್ಲಿ ಬಂದು ನೀರು, ಬಸವ ಕಲ್ಯಾಣಕ್ಕೆ ಬಂದು ಈ ನೀರು ಮೈ ಮೇಲೆ ಹಾಕೊಂಡ್ರೆ ನಮ್ಮ ಜೀವನ ಪಾವನ, ಎಲ್ಲಿ ಹೋಗೋದತ್ತಲ್ಲ.
12ನೇ ಶತಮಾನದಲ್ಲಿ ಎಲ್ಲರೂ ಹಿಂದಕ್ಕಿನ ಮನುಷ್ಯರ ಕೈಲಿ ಕಟ್ಟಿದ ಮೂರ್ತಿ ಇದು. ಈಗಿನ ಜನ್ರೇಷನ್ದಾಗ ಇದು ಕಟ್ಟೋದಾಗಲ್ಲ. ಅವಾಗ ಕಟ್ಟಿದ್ರೆ ನಾವು ಈ ನಡ ಕಾಲಿಟ್ಟಿದೆ ಅಂದ್ರೆ ನಮ್ದು ಪುಣ್ಯ ಅದಂತ ನಾವು ದೇವ್ರಿಗೆ ಭಾವಿಸ್ತೇವೆ. ಜೈ ಬಸವಣ್ಣ.
ಸೇವೆ ಮಾಡುವ ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ
ಬಸವಣ್ಣನವರ ಮೂರ್ತಿ ಬ್ಯಾಕ್ ಸೈಡ್.
ನೋಡಪ್ಪ, ಬಸವಣ್ಣನವರ ಮೂರ್ತಿ ಹಿಂದ್ಗಡೆ ಈ ಥರ ಗಾರ್ಡನ್.
ಫ್ಯಾಮಿಲಿ ಬಂದು ಊಟ ಮಾಡಲು, ಆರಾಮಾಗಿ ಕೂತ್ಕೊಳ್ಳಲು ಎಲ್ಲ ಜಾಗ ಇದೆ. ಪೂರಾ ತಣ್ಣಗಿದೆ.
ಇಲ್ಲಿ ಬಸವಣ್ಣನವರ ಮೂರ್ತಿ ಪಕ್ಕದಲ್ಲಿ ಜಾಗ ಇದೆ. ಫ್ಯಾಮಿಲಿ ಕೂತ್ಕೋಬೋದು, ಎಲ್ಲರೂ ಬಂದು ಕೂತ್ಕೋಬೋದು ಇಲ್ಲಿ. ನಮ್ಮ ಬಂಡಪ್ಪನವ್ರು ಕುಂತ ನೋಡ್ರಪ್ಪ ಇಲ್ಲಿ ತಣ್ಣಗ. <laughs> ನೋಡ, ಬಂಡಪ್ಪನವ್ರು ಕುಂತಾರೆ. ಖುಷಿ ನೋಡಿ. ಬಸವ ಕಲ್ಯಾಣ ಬಂದು ಮಾತು ಹೊಂಟವ ಈಗೆಲ್ಲ. <laughs> ಹಿಂದ್ಗಡೆ ನೋಡ್ರಪ್ಪ, ಲೆಫ್ಟ್ ಸೈಡ್ ಬಸವಣ್ಣನ, ಲೆಫ್ಟ್ ಸೈಡ್ ತುಂಬ ಗಾರ್ಡನ್. ಎಸಿದಾಗ ಕುಂತಂಗೆ ಆಲತ್ತದ ಸೇಮ್.
ಪೂರಾ ಗಿಡಗಳು ಎಷ್ಟು ತಣ್ಣಗಿವೆ ನೋಡಿ. ನೀವು ಒಂದ್ ಗಂಟೆ ಇಲ್ಲಿ ಒಂದ್ ನಿದ್ದೆ ಹೊಡೆದ್ರು ಭೀ ಪರವಾಗಿಲ್ಲ, ಅಷ್ಟು ನೆಮ್ಮದಿ ಸಿಗ್ತದೆ ನಿಮ್ಗೆ ಜಿಂದಗಿಗೆ.
ಜೀವನದಲ್ಲಿ ಇಲ್ಲಿ ಬಂದು ನೋಡಿ, ತುಂಬ ತಣ್ಣಾಗಿದೆ, ತಂಪಾಗಿದೆ. ಇಲ್ಲಿ ಕುಂತರು ಎಸಿ ಬೇಕಾಗಿಲ್ಲ ನಮಗೆ. ಎಸಿಕ್ಕಿಂತ ತುಂಬ ಬ್ಯಾಸಿಗ್ಯಾಗಂತೂ ಕೇಳಬಾರ್ದು ನೋಡ್ರಿ. ಒಂದು ಸ್ವಲ್ಪ ಬಿಸಿಲು ಇಲ್ಲ ಈ ಕಡೆ. ಬಸವನವರ ಲೆಫ್ಟ್ ಸೈಡ್. ಇಲ್ಲಿ ಬಸವನವರ ಹಿಂದ್ಗಡೆ ಒಂದು ವಿಶೇಷವಾದ ಸಂದರ್ಭ ಇದೆ. ಏನು ಅಂತ ನಮ್ಮ ಕೈಲಾಸವ್ರಿಗೆ ಕೇಳೋಣ, ಹೇಳ್ತಾರೆ.
ಏನೋ ವಿಶೇಷವಾದ ಏನು ಇದು?
ನೀವು ಮನಸ್ಸಿನಲ್ಲಿ ನಿಮಗೆ ಏನಾದರೂ ಬೇಡಿಕೊಂಡು ನೀವು 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನ್ ಇಲ್ಲಿಂದ ಡೈರೆಕ್ಟಾಗಿ ಅಲ್ಲಿ ಎಸೆದ್ರೆ, ಕೊಡದಲ್ಲಿ ಬಿದ್ದರೆ, ನಿಮ್ಮ ಮನಸ್ಸಿನಲ್ಲಿ ಏನು ಬೇಡ್ಕೊಂಡಿದ್ರೆ ಅದು ಆಗುತ್ತೆ 100%. ಇಲ್ಲಿಂದ ಬಸವ ಕಲ್ಯಾಣದ ವಿಶೇಷತೆ ಇದೆ ಅದು. ಎಲ್ಲರೂ ಜನಗಳು ನಂಬಿ ಬಂದಿದ್ದಾರೆ ನೋಡಿ.
ಏನಪ್ಪ ವಿಶೇಷ ಅಂದ್ರೆ ಬಸವಣ್ಣನವರ ಹಿಂದ್ಗಡೆ ಇಲ್ಲೊಂದು ಇದು ಇದೆ, ಬಾವಿ ಅನ್ಬೋದು, ಮೂರ್ತಿ. ಅಲ್ಲಿ ನೀರು ಹಾಕ್ತಾ ಇದ್ದಾರೆ ಕೊಡದಿಂದ ಹಂಡಕ್ಕೆ. ಇಲ್ಲಿಂದ ಬೇಡ್ಕೊಂಡು 1 ರೂಪಾಯಿ ಇರ್ಬೋದು, 2 ರೂಪಾಯಿ ಇರ್ಬೋದು, 5 ರೂಪಾಯಿ ಕಾಯಿನ್ ಇರ್ಬೋದು. ಎಲ್ಲಿ ಕೈಲಾಸ್ ಆ ಕೊಡದಲ್ಲಿ, ಇಲ್ಲಿಂದ ಕೊಡದಲ್ಲಿ ನೀವು ಬೇಡ್ಕೊಂಡು ಇದು ಆಗಬೇಕು ದೇವ್ರೇ ಅಂತ ಬೇಡ್ಕೊಂಡು ಮನಸ್ಸಿನಿಂದ ಬೇಡ್ಕೊಂಡು ಕಾಯಿನ್ ಆ ಕೊಡದಲ್ಲಿ ಹಾಕಿದ್ರೆ ಸಾಕು, ನಿಮ್ಮ ಮನಸ್ಸಿನಲ್ಲಿ ಏನು ಬೇಡ್ಕೋತೀರಾ ಅದು ಆಗುತ್ತೆ.
ಆ ಕೊಡದಲ್ಲಿ ಅದು ಆಗುತ್ತೆ.
ಹಾಗಂತ ಒಂದು 20,000 ರೂಪಾಯಿ ತಂದು ಹಾಕಿರಿ ಒಂದೊಂದು ಬಿಡ್ತು. ಒಂದು ಮೂರು ಚಾನ್ಸ್ ಇರ್ತದೆ. 3 ಬಂದಿಯಿಂದ ನಿಮ್ಮ ಮನಸ್ಸಿನಲ್ಲಿ ಬೇಡ್ಕೊಂಡೇ ಹಾಕ್ಬೇಕು. 3ಕ್ಕೂ ಹೆಚ್ಚು ಕಾಯಿನ್ ಹಾಕೋಂಗಿಲ್ಲ. 3ರೊಳಗೆ ಬಿದ್ದರು ಸರಿ, ಇಲ್ಲಾಂದ್ರೆ ಕೋಶಿಸ್ ಮಾಡೋಕೆ ಹೋಗ್ಬಾರ್ದು, ಲೇಟಾಗಿ ಆಗ್ಬೋದು. ಮನುಷ್ಯನಾಗ ಇದ್ದ ಹಂಗೇನಿಲ್ಲ. ನೋಡೋಣ ಇಂದ್ರೆ ನಾವೊಂದು ಟ್ರೈ ಮಾಡೋಣ, ಚಾನ್ಸ್ ಇರ್ತದಂತ. ನಾವು ಒಂದೇ ಸಾರಿ ಒಂದು ಕಾಯಿನ್ ಅದ, ಒಂದು ಸಾರಿ ಹಾಕಿ ನೋಡ್ತೀವಿ, ಒಂದು ಬೇಡ್ಕೊಂಡು ಮನಸ್ಸಿನಾಗ ಟ್ರೈ ಮಾಡೋಣ. ಕಟ್ಟಿ ಮ್ಯಾಗ ಬಿತ್ತು, ಕೊಡದಲ್ಲಿ ಬಿತ್ತಿಲ್ಲ. ಮತ್ತು ಮುಂದೆ ನೋಡೋಣ. ನಿಂದ್ರಪ್ಪ, ನಮ್ಮ ಕೈಲಾಸ ಟ್ರೈ ಮಾಡತ್ತಾರ ಮನುಷ್ಯನಾಗ ಒಂದು ಬೇಡ್ಕೊಂಡು. ಹಾಂ, ಕೊಡಕ್ಕೆ ಅದತ್ತು ಒಳಗೆ ಬಿಟ್ಟಿಲ್ಲ. ಈಗ ನಮ್ಮ ಬಂದಪ್ಪರು ಒಂದು ಟ್ರೈ ಮಾಡತ್ತಾರ ಮನುಷ್ಯನ ಬೇಡ್ಕೊಂಡು, ನೋಡೋಣ. ಕಟ್ಟಿ ಮ್ಯಾಗ ಬಿತ್ತು. ಮನಸ್ಸಿನಿಂದ ಬೇಡ್ಕೊಂಡು ಹಾಕ್ಬೇಕು. ಸುಮ್ಮನೆ ಇಲ್ಲಿ ಬಂದು ಇನ್ನು ನಮ್ಮನ್ನ ಬಿಟ್ಟು ಏನಾಗಲ್ಲ.
ಅದು ಆಗದಿದ್ರೆ ಬೀಳ್ತದೆ.
3 ಚಾನ್ಸ್ ಇರ್ತಾವ. ಹಾಂ, ಆಗದಿದ್ದೇ ಬಿಡ್ತು. 3 ಬಂದಿಂದ ಮನಸ್ಸಿನ ಬೇಡ್ಕೊಂಡು ಆಯಿತು, ಇಲ್ಲ ಇಲ್ಲ ಲೇಟಾಗಿ ಆಗುತ್ತೆ ಅಂತೇನಿಲ್ಲ, ಲೇಟಾಗಿ ಆಗ್ಬೋದು, ಹಂಗೇನಿಲ್ಲ. ಮತ್ತು ಮುಂದೆ ನೋಡೋಣ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಬಸವಣ್ಣನ ರೈಟ್ ಸೈಡ್ ಗಾರ್ಡನ್ ಇದು.
ಗಾರ್ಡನ್ ಇದು.
ಎಲ್ಲಿ ಪೂರ ಎ ಸಿ ಕುಂತಂಗೆ ಸೇಮ್ ಎ ಸಿ ಒಳಗೆ ಕುಂತೀನೋ ಇಲ್ಲಿ ನೋಡ್ರಪ್ಪ. ಇಲ್ಲಿ ಮುಕ್ಕೊಂಡು ಮಗ ನಿದ್ದೆ ಈ ಕಡೆ ಗಾರ್ಡನ್ದಾಗ ಮುಕ್ಕೊಂಡಂಗೆ. ಇಲ್ಲಿ ಮುಂದೆ ಎಲ್ಲ ಶರಣರ ಮೂರ್ತಿ ಇದೆ. ಯಾವ ಶರಣರು ಯಾವ ಕಾಯಕ ಮಾಡ್ತಾ ಇದ್ರು, ಆ ಕಾಯಕದ ಹೆಸರು ಮತ್ತು ಅವ್ರದ್ದು ಮಾಡತ್ತಿರೋ ಕೃತಿ ಎಲ್ಲ ಪ್ರತಿಯೊಂದು ಇದೆ. ಪ್ರತಿಯೊಂದು ಅರ್ಥ ಮಾಡಿಸ್ತಾರೆ ಕೈಲಾಸ. ಅವ್ರಿಗೆ ಏಟು ಗೊತ್ತದ ಒಟ್ಟು ಅರ್ಥ ಮಾಡಿಸ್ತಾರೆ. ನೀವು ಬಂದು ಅರ್ಥ ಮಾಡ್ಕೊಳ್ಳಿ. ಬಸವ ಕಲ್ಯಾಣಕ್ಕೆ ಬಂದಂದ್ರೆ ಇಲ್ಲಿ ಭೇಟಿ ಆಗಿ ಹೋಗ್ರಿ ಅಷ್ಟೇ. ನೋಡೋಣ ಮುಂದೆ ವಿಡಿಯೋದಲ್ಲಿ ಹಿಂಗೆ. ಏನಪ್ಪ ವಿಷಯ ಅಂದರೆ ಇಲ್ಲಿ ಶರಣ ಬಾಂಧವರಿಗೆ ಬಂದವರು ಇಲ್ಲಿ ದಾಸೋಹ ಇದೆ. ಇಲ್ಲಿ ಇಲ್ಲಿ ದಾಸೋಹ ಇರುತ್ತೆ, ಊಟ ಮಾಡ್ಬೋದು, ಹಂಗೇನಿಲ್ಲ. ಈ ಕಡೆ ಮೂರ್ತಿ.
ಅವ್ರು ಯಾಕೆ ಕಾಯಕ ಮಾಡ್ತಾ ಇದ್ರು ಅದ್ರದ್ದು ವಿವರಣೆ ಇದೆ ಇದ್ರು.
ಇಲ್ಲಿ ಯಾರು ಕಾಯಕ ಯಾವ ಥರ ಇತ್ತು, ಪ್ರತಿಯೊಬ್ಬರ ಕಾಯಕ ಯಾವ ಥರ ಅದು ಡೀಟೇಲಾಗಿ ಮೂರ್ತಿ ಮಾಡಿ ನಮಗೆ ಅರ್ಥ ಮಾಡಿಸಿದ್ದಾರೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. 12ನೇ ಶತಮಾನದಲ್ಲಿ ಏನಾಯಿತು ಏನಿಲ್ಲ ತೋರಿಸ್ತೀವಿ ಮೂರ್ತಿ. ಅದ್ರ ಬಗ್ಗೆ ನಮಗೆ ಎಷ್ಟು ಕೊಟ್ಟದ ಅಷ್ಟು ನಿಮಗೆ ತಿಳಿಸ್ತೀವಿ, ತಿಳ್ಕೊಡಿ ಅಷ್ಟೇ. ನೋಡೋಣ ನಡೀರಿ. ಆನೆ ಕಾಲಿ ಕಟ್ಟಿ ಎಳೆದಿದ್ದರು, ಡೀಟೇಲಾಗಿ ನೋಡ್ಬೋದು ನೀವು. ಹರಳಯ್ಯ ಮತ್ತು ಅವರ ಪತ್ನಿ ತಮ್ಮ ಚರ್ಮದಿಂದ ಮಾಡಿದ ಪಾದರಕ್ಷೆ. ಇಲ್ಲಿ ನೋಡ್ಬೋದು ನೀವು. ಹರಳಯ್ಯ ಮತ್ತು ಅವರ ಪತ್ನಿ ತಮ್ಮ ತೊಡೆಯ ಚರ್ಮದಿಂದ ಮಾಡಿರುವ ಪಾದರಕ್ಷೆ. ಅದನ್ನು ಬಸವಣ್ಣನವರಿಗೆ ಕೊಡೋಕೆ ಬಂದ ತಕ್ಷಣ ಆ ಪಾದರಕ್ಷೆಯನ್ನು ತಮ್ಮ ತಲೆ ಮೇಲೆ ಹೊತ್ತಿಕೊಂಡ ಬಸವಣ್ಣನವರು. ಲಿಂಗ ಪೂಜೆ ಸಂದರ್ಭ,
ಲಿಂಗ ದೀಕ್ಷೆ.
ಲಿಂಗ ದೀಕ್ಷೆ. ಎಲ್ಲ ಶರಣರಿಗೂ ಲಿಂಗ ದೀಕ್ಷೆ, ಯಾವುದೇ ಜಾತಿ ಮತ ಮೇಲೂ ಇಲ್ಲಿಲ್ಲ. 12ನೇ ಶತಮಾನದ ಅನುಯಾಯಿಗಳು ಇನ್ನೂ ಹೆಚ್ಚು ಮೂರ್ತಿ ನಿರ್ಮಾಣ ಮಾಡ್ತಿದ್ದಾರೆ. 12ನೇ ಶತಮಾನದಲ್ಲಿ ಯಾವ್ಯಾವ ಶರಣರು ಯಾರು ಶರಣರು ಇದ್ದರು ಅವರೆಲ್ಲ ಮೂರ್ತಿ ಇನ್ನೂ ಪೂರ್ಣವಾಗಿ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮಾಡೋಕ್ಕಿದ್ದಾರೆ. ಇನ್ನು ಎಷ್ಟು ಮೂರ್ತಿ ಯಾವ ಥರ ಇದೆ, ಕಾಯಕ ಯಾವ ಥರ ಮಾಡ್ತಾರೆ ಎಲ್ಲ ಮೂರ್ತಿ ನಿಮಗೆ ತೋರಿಸ್ತೀವಿ, ನೋಡೋಣ ರೀ. ಒಂದು ಮೂರ್ತಿ ನೋಡ್ಬೋದು ನೀವು. ಗಾಣಿಗ ತಮ್ಮ ಎತ್ತಿನಿಂದ ಗಾಣ ತೇಲವನ್ನು ತಿರಿದು ಎಣ್ಣೆ ತೆಗೆಯುವ ಸಂದರ್ಭ ನೋಡ್ಬೋದು. ಸಮಗಾರ ಹರಳಯ್ಯನವರು ಅವರ ಕಾಯಕ ಪಾದರಕ್ಷೆ ಮಾಡುವುದು. ಈ ಕಡೆ ನೋಡ್ಬೋದು ಹಂಗೆ
ಲೋಹಾರ್ ಕಕ್ಕಯ್ಯ ಇವರು.
ದೋಹರ ಕಕ್ಕಯ್ಯನವರು.
ವಿಡಿಯೋ ಮಾಡ್ತಾನೆ ಹೇಳ್ಕೊತ.
ದೋಹಾರ ಕಕ್ಕಯ್ಯನವರು ಇವರು. ಇಲ್ಲಿ ಬರ್ರಿ,
ಮೇದರ್ ಕೇತ್.
ಮೇದರ ಕೇತಯ್ಯ ಎಲ್ಲ ವಸ್ತು ಇವರು ರೆಡಿ ಮಾಡ್ತಾ ಇದ್ದರು.
ಇವರು ಶರಣ ಪಾಕದ ಭೀಮವೇ. ಇವರು ಹಪ್ಪಳ ಮಾಡೋದು ಹಿಂದಕ್ಕಿನ ಕಾಲದಲ್ಲಿ. ಎಲ್ಲ ಹಿಂದಕ್ಕಿಂದು ಆಕ್ಟಿವಿಟಿ ಮಾಡ್ತಾ ಇದ್ದಾರೆ ಇವರು. ನೋಡಿ, ಮುಳ್ಳಾವಿಗೆ ಕಾಯಕದ ಬಸವಯ್ಯ ಶರಣರು.
ಅವರು ಪಾದರಕ್ಷೆ ಮುಳ್ಳಿನ ಮ್ಯಾಗ ನಿಂತು ಎಲ್ಲರಿಗೂ ತತ್ವ ಇರ್ತಾ ಇದ್ದರು ಬಸವಣ್ಣನವರ ಕಾಲದಲ್ಲಿ. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ ಅಂತ ತತ್ವವನ್ನು ಏರಿದ ಇವರು. ಇವರು ಮನೆ ಮನೆಗೆ ಹೋಗಿ ಈ ಕೆಲಸ ಓದೋದಕ್ಕೆ.
ಭೃಂಗೀಶ್ವರ ಶರಣರು ಇವರು. ಇವರು ಮನೆ ಮನೆಗಳಿಗೆ ಹೋಗಿ ವಂಶದ ಹಿನ್ನೆಲೆಯ ಹೇಳುವ ಕಾಯಕ ಮಾಡುತ್ತಿದ್ದರು. ಜೊತೆಗೆ ಲಿಂಗಾಯತ ಧರ್ಮದ ಮರ್ಮವನ್ನು ತಿಳಿಸಿ ಅದರಿಂದ ಬಂದ ದವಸ ಧಾನ್ಯಗಳಿಂದ ದಾಸೋಹ ಮಾಡುತ್ತಿದ್ದರು ಇವರು. ಭೃಂಗೀಶ್ವರ ಶರಣರು ಇವರು.
ಇವರು
ಇವರು ವಿಭೂತಿ ಕಾಯಕದ ಶರಣಬಸಯ್ಯ ಹಾಗೂ ಪುಣ್ಯಸ್ತ್ರೀ. ಇವರು ವಿಭೂತಿ ತಯಾರಿಸುವುದರಲ್ಲಿ ಪರಿಣಿತಿ ಹೊಂದಿದ್ದರು. ಚಿತ್ತೇಳಕ ವಿಭೂತಿಯನ್ನು ತಯಾರಿ ಮಾರುವ ಸಮಯದಲ್ಲಿ ಬಂದ ಜನರಿಗೆ ವಿಭೂತಿಯ ಮಹತ್ವವನ್ನು ತಿಳಿಸಿದರು.
ಲಿಂಗದ
ಇವರು ಲಿಂಗದ ಕಂತೆಯ ಸೋಮಯ್ಯ ಶರಣರು. ಇವರು ಇಷ್ಟಲಿಂಗಕ್ಕೆ ಕಂತೆ ಇಡುತ್ತಿದ್ದರು. ಇದು ಬಸವಣ್ಣನವರು ಕೊಟ್ಟ ಕಾಯಕವೆಂದು ತುಂಬ ಶ್ರದ್ಧೆಯಿಂದ ತಯಾರಿಸುತ್ತಿದ್ದರು. ಇವರು ಕುಂಬಾರ ಕಾಯಕದ ಶರಣ ಗುಂಡಯ್ಯ ಮತ್ತು ಪುಣ್ಯಸ್ತ್ರೀ ಕೇತಲದೇವಿ. ದುಡಿಕೆ ಮಾಡುವ ಕಾಯಕ ಅವರದಾಗಿತ್ತು. ಬೇಡ ಎನಗೆ ಕೈಲಾಸ ಬಾಡುವುದು, ಕಾಯಕವನ್ನಿಡು ಎನಗೆ ದೇವರೇ ಕಾಯಕ ಎಂದು ಕಾಯಕ ಮಹತ್ವವನ್ನು ಶರಣರು ಹೇಳಿದ್ದಾರೆ. ಇವರು ಕಂಸಾಳೆ ಕಾಯಕದ ಶರಣ ಭೀಮಯ್ಯ. ಇವರು ಕಂಸಾಳೆ, ತಂಬೂರಿ, ಮದ್ದಳೆ ಮತ್ತು ವಾದ್ಯ ಉಪಕರಣಗಳನ್ನು ಸರಿಪಡಿಸುತ್ತಿದ್ದರು. ಜೊತೆಗೆ ಪಂಚೇಂದ್ರಿಯಗಳೆಂಬ ವಾದ್ಯಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುತ್ತಿದ್ದರು. ಇವರೇ ನಮ್ಮ ಶರಣಯ್ಯ ಭೀಮಯ್ಯ ಅವರು.
ಕಮ್ಮ.
ಇವರು ಬಸವ ಶರಣೆ ಅಕ್ಕಮ್ಮವರು. ಶರಣೆ ಅಕ್ಕಮ್ಮನವರು ಹಣ್ಣು ಮಾರುವ ಕಾಯಕ ಮಾಡುತ್ತಿದ್ದರು. ಶೀಲ, ವ್ರತ, ನೇಮ, ಆಚಾರ ಇವರ ವಚನಗಳ ಮೂಲ ವಿಷಯವಾಗಿದೆ. ಲಿಂಗ ಜಂಗಮ ಪ್ರಸಾದ ವಿಶ್ವಾಸವಿಲ್ಲದವರಿಗೆ ನರಕ ತಪ್ಪೆಂದಿದ್ದಾರೆ. ವಚನಾಂಕಿತ ಆಚಾರವೇ ಪ್ರಾಣಪಾದ ರಾಮೇಶ್ವರ ಲಿಂಗ ಎಂದು ಇವರ ಅಂಕಿತನಾಮವಾಗಿತ್ತು.
ಶರಣ ಬಹುರೂಪಿ ಚೌಡಯ್ಯ.
ಇವರು ಶರಣ ಬಹುರೂಪಿ ಚೌಡಯ್ಯನವರು. ಬಹುರೂಪಿ ಕಾಯಕ. ಇವರು ವಿವಿಧ ವೇಷಗಳನ್ನು ಧರಿಸಿ ಜನರು ರಚಿಸುತ್ತಾ ಧರ್ಮ ಮಾರ್ಗಕ್ಕೆ ತರುತ್ತಿದ್ದರು. ತನು ಕರಗಿ ಮನ ಬಳಲಿ ಬಂದ ಚರದ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮಕ್ಕೆ ದಾಸೋಹ ಮಾಡುವುದೇ ಇವರ ನಿಲುವಾಗಿತ್ತು. ಸ್ಥಳ ರೇಕುಳಗಿ, ಜಿಲ್ಲೆ ಬೀದರ್.
ಸೌರಾಷ್ಟ್ರದ ಶರಣ ಆದಯ್ಯ.
ಇವರು ಸೌರಾಷ್ಟ್ರದ ಶರಣ ಆದಯ್ಯ. ಲಿಂಗದ ಮೇಲೆ ಇಷ್ಟಲಿಂಗ ಸಾಹಿತ್ಯವಿಲ್ಲದ ಅಂಗ ಅನೇಕ ಘೋರ ಪಾಪಕ್ಕೆ ಗುರಿಯಾಗುತ್ತಿದ್ದಂತಿದ್ದಾರೆ. ಇವರು ಸೌರಾಷ್ಟ್ರದಿಂದ ಬಂದು ಕಲ್ಯಾಣದಲ್ಲಿ ನೆಲೆಸಿ ವ್ಯಾಪಾರ ಕಾಯಕ ಮಾಡುತ್ತಿದ್ದರು. ಇವರ ವಚನಾಂಕಿತ ಸೌರಾಷ್ಟ್ರದ ಸೋಮೇಶ್ವರ.
ಬಾಚಿ ಕಾಯಕದ ಶರಣ ಬಸಪ್ಪ.
ಇವರು ಬಾಚಿ ಕಾಯಕದ ಶರಣ ಬಸಪ್ಪನವರು. ಇವರು ಆಸೆ ಇಲ್ಲದೆ, ಭವ ಪಾಶವಿಲ್ಲದೆ, ರೋಷವಿಲ್ಲದೆ ಗುರುಲಿಂಗ ಜಂಗಮಕ್ಕೆ ಸೇವೆ ಮಾಡುತ್ತಿರಬೇಕೆಂದು ಹೇಳಿದ್ದಾರೆ. ವಚನಾಂಕಿತ ಬಸವಣ್ಣನ ಪ್ರಿಯ ವಿಶ್ವಕರ್ಮಕ್ಕೆ ಕಾಳಿಕವಿಮಲ ರಾಜೇಶ್ವರಲಿಂಗ.
ಕಮ್ಮಾರಕಾರದ ಶರಣ ಕಲ್ಲಯ್ಯ. ಕಮ್ಮಾರ ಕಾಯ.
ಇವರು ಕಮ್ಮಾರ ಕಾಯಕದ ಶರಣ ಕಲ್ಲಯ್ಯ. ಎಲ್ಲ ಥರದ ಕಬ್ಬಿಣ ಕೆಲಸಗಳನ್ನು ನಿಷ್ಠೆಯಿಂದ ಮಾಡಿಕೊಡುತ್ತಿದ್ದರು. ಬಂದ ಹಣದಿಂದ ದಾಸೋಹ ಮಾಡಿಸುತ್ತಿದ್ದರು. ಶರಣರೊಡನೆ ಅನುಭವ ಗೋಷ್ಠಿಯಲ್ಲಿ ಭಾಗವಹಿಸುತ್ತಿದ್ದರು. ಶರಣ ಹಾವಿನಹಾಳ ಕಲ್ಲಯ್ಯ ಹಾಗೂ ಪುಣ್ಯಸ್ತ್ರೀ. ಅರಿವೇ ಗುರು, ಆಚಾರವೇ ಶಿಷ್ಯ, ಅತಿಯಾಸೆ ಎಂಬುದೇ ಪಾಪ, ಪಾಪ ಬೇರಿಲ್ಲ, ಪರಿಣಾಮವೇ ಪರಮಾನಂದ, ಬೇರೆ ಪರಲೋಕವಿಲ್ಲ, ಇಹ ಪರದಾಸೆ ಇಲ್ಲದಿರುವುದೇ ಮುಕ್ತಿಮಾರ್ಗ ಎಂದು ಬೋಧಿಸಿದ್ದಾರೆ. ಇವರು ಅಕ್ಕಸಾಲಿಗ ಕಾಯಕ ಮಾಡುತ್ತಿದ್ದರು. ವಚನಾಂಕಿತ ಇವರದು ಮಹಾಲಿಂಗ ಕಲ್ಲೇಶ್ವರ. ಇಲ್ಲಿ ನೋಡಿ, ರಿಯಲ್ ಆಗಿರುವ ಹಸುಗಳು ಅಂತೆ ಕಾಣುತ್ತಿವೆ. ಎಷ್ಟು ಚಂದನೆ ಕೆತ್ತನೆ ಮಾಡಿದ್ದಾರೆ ನೋಡಿ ಇವರು. ಇವರು ಶರಣೆ ಗೌಳಗಿತ್ತಿ ಗೌರವ ಮತ್ತು ಪತಿ. ಶರಣರ ಮನೆ ಮನೆಗೆ ಭೌತಿಕ ಹಾಲು, ತುಪ್ಪ, ಮೊಸರನ್ನು ಉಣಬಡಿಸುತ್ತಾ ಪಾರಮಾರ್ಥಿಕ ಭಕ್ತಿ, ಜ್ಞಾನ, ವೈರಾಗ್ಯವನ್ನು ತಿಳಿಸಿಕೊಡುತ್ತಿದ್ದರು. ಇವರು ಹಾಲು ಕರೆದು ಮಾರುವ ಕಾಯಕ ಮಾಡುತ್ತಿದ್ದರು. ಇವರೇ ನಮ್ಮ ಶರಣೆ ಗೌಳಗಿತ್ತಿ ಗೌರವ ಮತ್ತು ಪತಿ. ಇವರು ಹಿಂದಿನ ಕಾಲದ ಶರಣರ ವೈದ್ಯ ಸಂಗಣ್ಣ, ಅಂದರೆ ಈಗಿನ ಕಾಲದಲ್ಲಿ ನಾವು ಡಾಕ್ಟರ್ ಅಂತ ಕರಿತೇವೆ. ಇವರು ದೇಹದ ರೋಗಕ್ಕೆ ಮದ್ದನ್ನು ಕೊಡುತ್ತಾ ನಾನಾ ಭವ ರೋಗಗಳನ್ನು ಬಂದ ದೇಹವನ್ನು ಹಿಡಿದಲ್ಲಿ ಲಿಂಗಾರ್ಚನೆ ಬೇರಕೊಳ್ಳಿರಿ, ಪಂಚಾಕ್ಷರಿ ಪ್ರಣಯದ ತಪ್ಪದೆ ತಿದ್ದುತ್ತಿದ್ದರು. ನೆನೆಹುವಗೊಳ್ಳಿ ಎಂದಿದ್ದರು. ಇವರ ವಚನಾಂಕಿತ ಮರುಳ ಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗ. ಇವರು ಸೂಜಿ ಕಾಯಕದ ಶರಣ. ರಾಮಿ ತಂದೆ, ಪತ್ನಿ ರೇಮವ್ವೆ. ಮಾತಿನಲ್ಲಿ ಬ್ರಹ್ಮಜ್ಞಾನದ ನುಡಿದು ಆಚಾರದಲ್ಲಿ ವೃತ್ತಹೀನನಾದವರ ಮೂದಲಿಸುತ್ತ ಸರ್ವಗುಣ ಸಂಪನ್ನವಾಗಿ ತನ್ನ ತಾನರಿಯಬೇಕೆಂದಿದ್ದಾರೆ. ಇವರು ಬಟ್ಟೆಗಳನ್ನು ಹೊಲಿಯುವ ಕಾಯಕ ಮಾಡುತ್ತಿದ್ದರು. ಇವರ ವಚನಾಂಕಿತ ಪ್ರಸನ್ನ ಕಪಿಲಸಿದ್ಧ ಮಲ್ಲಿಕಾರ್ಜುನ ಲಿಂಗ. ಇವರು ನೇಯ್ಗೆ ಕಾಯಕದ ಜೇಡರ ದಾಸಿಮಯ್ಯ ಮತ್ತು ಪುಣ್ಯಸ್ತ್ರೀ ದುಗ್ಗಳ್ಳೆ. ಕೊಟ್ಟಣದ ಸೋಮವ್ವೆ, ಸಂಕ್ಯವ್ವೆ, ಕೈಕೂಲಿಯ ಚಾಮಣ್ಣ, ಭೀಮವ್ವೆ ಮತ್ತು ಕಾಳವ್ವೆ. ಹತದಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿಯಲ್ಲ, ವೃತ್ತ ಹೀನಡೆ ನೆರೆದಡೆ ನರಕವಲ್ಲದ ಮುಕ್ತಿಯಲ್ಲ ಎಂದು ಪ್ರತಿಪಾದಿಸಿದ್ದಾರೆ. ಶರಣ ಹೂಗಾರ ಮಾದಯ್ಯ ಮತ್ತು ಪುಣ್ಯಸ್ತ್ರೀ ಮಾದಮ್ಮ. ಇವರು ಹೂಗಳನ್ನು ಕಟ್ಟುವ ಕಾಯಕ ಮಾಡುತ್ತಿದ್ದರು. ಶರಣರ ಮನೆಗೆ ನಿತ್ಯ ಲಿಂಗಪೂಜೆಗೆ ಹೂಗಳನ್ನು ಕೊಡುತ್ತಿದ್ದರು. ಗುರುಲಿಂಗ ಜಂಗಮ ಪ್ರೇಮಿಗಳಾಗಿದ್ದರು ಇವರು.
ಎಲ್ಲ ಶರಣರ ಮತ್ತು ಅವರ ಕಾಯಕದ ಬಗ್ಗೆ ಡೀಟೇಲ್ವಾಗಿ ತಿಳಿಸಿದ ನಿಮಗೆ ಕೈಲಾಸರವರಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.